ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel. ಇವತ್ತಿನ ವಿಡಿಯೋ ಡಾರ್ಕ್ ಸ್ಕಿನ್ ಟೋನನ್ನು ಹೇಗೆ ವೈಟ್ ಸ್ಕಿನ್ ಟೋನ್ ಆಗಿ ಬದಲಾಯಿಸ್ಕೊಬೋದು ಮನೆಯಲ್ಲೇ ಅನ್ನೋದನ್ನು ತೋರಿಸ್ಕೊಡ್ತೀನಿ, ನೋಡೋಣ ಬನ್ನಿ. ಗೈಸ್, ಮೊದಲಿಗೆ ನೀವು ರೆಗ್ಯುಲರಾಗಿ ಮನೇಲೇ ಯೂಸ್ ಮಾಡೋವಂಥ ಅಕ್ಕಿನ ಒಂದು ಎರಡು ಅವರು ನೆನೆಸಿಟ್ಬಿಡಿ. ಎರಡರಿಂದ ಒಂದು ಒನ್ ಅವರ್ ಆದ್ರೂ ಓಕೆ, ನೀವು ನೋಡ್ಕೊಳ್ಳಿ. ಸ್ವಲ್ಪ ಸಾಫ್ಟ್ ಆಗಬೇಕು ಅಕ್ಕಿ. ನೆನಾಕ್ಬಿಟ್ಟು ಅಕ್ಕಿನ ಮಿಕ್ಸಿ ಜಾರಿಗೆ ಹಾಕ್ಕೊಳ್ಳಿ. ನೀವು ಡಿಪೆಂಡ್, ನಿಮಗೆ ಒನ್ ಅವರ್ ಆದರೂ ನೆನಾಕೊಳ್ಳಿ, ಟೂ ಅವರ್ಸ್ ಆದರೂ ನೆನಾಕೊಳ್ಳಿ, ನಿಮಗೆ ಎಷ್ಟು ಅವರ್ಸ್ ಬೇಕು ಅನಿಸುತ್ತೆ. ಅಕ್ಕಿನ ಸಾಫ್ಟಾಗಿ ಅದನ್ನು ರುಬ್ಕೋಬೇಕಾಗತ್ತೆ. ಯಾವ ಅಕ್ಕಿನ ಯೂಸ್ ಮಾಡಿದ್ರೂ ಓಕೆ. ಸೊ ಮಿಕ್ಸಿಗೆ ಹಾಕ್ಕೊಂಡ್ಬಿಟ್ಟು ನೆಕ್ಸ್ಟ್ ಏನು ಮಾಡಬೇಕು, ಸ್ವಲ್ಪ ವಾಟರ್ ಆ್ಯಡ್ ಮಾಡ್ಕೊಳ್ಳಿ. ನೋಡಿ, ಜಾಸ್ತಿ ನೀರು ಹಾಕ್ಕೊಂಬೇಡಿ, ತುಂಬ ತೆಳುವಾಗ್ಬಿಡತ್ತೆ. ನೋಡ್ಕೊಂಡು ಮೀಡಿಯಮ್, ನೀವು ದೋಸೆ ಹಿಟ್ಟೆಲ್ಲ ರೆಡಿ ಮಾಡ್ಕೊತೀರಲ್ಲ ಆ ಥರ ಕ್ವಾಂಟಿಟಿಯಲ್ಲಿ ನೀವು ಸ್ವಲ್ಪ ನೀರನ್ನ ಹಾಕ್ಕೊಂಡು ಇದನ್ನು ರುಬ್ಕೊಬೇಕಾಗತ್ತೆ. ನಾನಿವಾಗ ಅದನ್ನು ರುಬ್ಕೊಂಬರೋಣ ಬನ್ನಿ. ಗೈಸ್, ರುಬ್ಕೊಂಡು ಬಂದಮೇಲೆ ಕಂಪ್ಲೀಟಾಗಿ ಈ ಥರ ಮಾಮೂಲಿ ನಿಮ್ಮದು ದೋಸೆ ಹಿಟ್ಟು ಏನು ಬರುತ್ತೆ, ದೋಸೆ ಬ್ಯಾಟರ್ ಅದು ಹೇಗೆ ಬರುತ್ತೆ ಅಕ್ಕಿ ಹಿಟ್ಟಿಂದು ಅದೇ ಥರ ಬರುತ್ತೆ. ನಾನು ಸ್ವಲ್ಪ ನೀರು ಜಾಸ್ತಿ ಹಾಕ್ಕೊಂಡಿದ್ದೀನಿ. ಸೊ ಹಾಕಾದ್ಮೇಲೆ ಈ ಥರ ಕಂಪ್ಲೀಟಾಗಿ ರೆಡಿ ಆಗುತ್ತೆ. ನೀವು ಬೇಕಾದರೆ ಚೆಕ್ ಮಾಡ್ಕೊಳ್ಳಿ ಸಾಫ್ಟಾಗಿದೆಯಾ ಅಂತ. ಸೊ ನೆಕ್ಸ್ಟ್ ಏನು ಮಾಡಬೇಕು, ಅದೆಲ್ಲ ನೀಟಾಗಿ ಸಾಫ್ಟಾಗಿದೆಯಾ ಅಂತ ಒಂದು ಸಲ ಸ್ಪೂನಲ್ಲಿ ಚೆಕ್ ಮಾಡ್ಕೊಳ್ಳಿ. ಚೆಕ್ ಮಾಡ್ಕೊಂಡಾದಮೇಲೆ ನಾನಿಲ್ಲಿ ಕಾಫಿ ಏನು ಸೋರಿಸ್ತಾರೆ ಆ ಜಾಲರಿ ಬಳಸಿದ್ದೀನಿ. ನಿಮ್ಮ ಹತ್ರ ಕಾಟನ್ ಬಟ್ಟೆ ಇದ್ದರೆ ಕಾಟನ್ ಬಟ್ಟೆನೂ ಕೂಡ ಹಾಕ್ಕೊಂಡು ಅದರಲ್ಲೂ ಸೋರಿಸ್ಕೊಬೋದು. ಆ ಅಕ್ಕಿದು ಹಾಲು ಥರ ಬರುತ್ತೆ. ಸೊ ನೀವು ಎಲ್ಲ ರುಬ್ಕೊಂಡಾದಮೇಲೆ ಕಂಪ್ಲೀಟಾಗಿ ಏನು ಡಸ್ಟ್ ಥರ ಏನು ಬೇಡದೇ ಇರೋ ಅಂಥದ್ದು ಮೇಲ್ಗಡೆ ಉಳ್ಕೊಂಡಿರುತ್ತೆ. ನಮಗೆ ಬೇಕಾಗಿರೋ ಅಂಥ ಹಾಲು ಥರ ಏನು ಬೇಕು ಪ್ರಾಡಕ್ಟು ಅದು ಕೆಳಗಡೆ ಸ್ಟೋರೇಜ್ ಆಗ್ತಾ ಹೋಗಿರುತ್ತೆ. ನೀಟಾಗಿ ಸ್ಪೂನಲ್ಲಿ ಈ ಥರ ರಬ್ ಮಾಡ್ಕೊಳ್ಳಿ. ರಬ್ ರಬ್ ಮಾಡಿಕೊಂಡು ಅದನ್ನು ಸೈಡಲ್ಲಿ ಎತ್ತಿಟ್ಕೊಂಬಿಡಿ. ಅದನ್ನು ನಾವಿವಾಗ ಸೈಡಿಗೆ ಎತ್ತಿಟ್ಕೊಂಬಿಡೋಣ. ನೆಕ್ಸ್ಟ್ ಒಂದು ಆಲೂಗೆಡ್ಡೆ ತಗೊಂಡು ಕಂಪ್ಲೀಟಾಗಿ ಪೀಲ್ ಆಫ್ ಮಾಡ್ಕೋಬೇಕಾಗತ್ತೆ. ಸಿಪ್ಪೆ ಎಲ್ಲನೂ ತೆಗಿಬೇಕಾಗತ್ತೆ. ಕಂಪ್ಲೀಟಾಗಿ ಎಲ್ಲ ತಕ್ಕೊಳ್ಳಿ. ತಕ್ಕೊಂಡು ಆದಮೇಲೆ ಕಂಪ್ಲೀಟಾಗಿ ಪೀಲ್ ಆಫ್ ಮಾಡಾದಮೇಲೆ ನೆಕ್ಸ್ಟ್ ಏನು ಮಾಡಬೇಕು, ನೆಕ್ಸ್ಟ್ ನೀವು ಕೊಬ್ಬರಿ ತುರ್ಕೊಳ್ಳೋಕ್ಕೆ ಅಥವಾ ನೀವು ವೆಜಿಟೇಬಲ್ಸ್ ಕ್ಯಾರೆಟ್ ಅದು ಇದು ಏನು ಇರುತ್ತೆ ಅದನ್ನು ತುರ್ಕೊಳ್ಳೋಕ್ಕೆ ಇಟ್ಕೊಂಡಿರ್ತೀರಲ್ಲ, ಆ ವಸ್ತುವಲ್ಲಿ ಏನು ಮಾಡಿ ನೀಟಾಗಿ ಅದನ್ನು ಕಂಪ್ಲೀಟಾಗಿ ಪೀಲ್ ಆಫ್ ಮಾಡ್ಕೊಳ್ಳಿ ಆಲೂಗೆಡ್ಡೆನ. ನೋಡಿ, ನಾನಿಲ್ಲಿ ಕಂಪ್ಲೀಟಾಗಿ ತುರ್ಕೊಂಡಿದ್ದೀನಿ. ನೀವು ಯಾವುದೇ ಕಾರಣಕ್ಕೂ ವಾಟರ್ನ ಆ್ಯಡ್ ಮಾಡಬೇಡಿ, ನೀರನ್ನು ಸೇರ್ಸೋಕ್ಕೆ ಹೋಗ್ಬೇಡಿ. ಇವಾಗ ಏನು ತುರಿದಿದ್ದೀವಿ ಅದನ್ನು ಕಂಪ್ಲೀಟಾಗಿ ಹಿಂಡಿಬಿಟ್ಟು ಏನು ಮಾಡಬೇಕು, ಆಲೂಗೆಡ್ಡೆ ಜ್ಯೂಸ್ ಏನಿದೆ ಅದನ್ನು ನಾವು ಎಕ್ಸ್ಟ್ರಾ ತಗೋಬೇಕಾಗತ್ತೆ. ಆಲೂಗೆಡ್ಡೆದು ಕಂಪ್ಲೀಟಾಗಿ ಎಲ್ಲನೂ ಎಲ್ಲನೂ ಒಂದು ಬೌಲಿಗೆ ಇಟ್ಕೊಂಬಿಡಿ. ಬೌಲಲ್ಲಿ ಕಂಪ್ಲೀಟಾಗಿ ಆ ಪೊಟೊಟೊ ಜ್ಯೂಸ್ ಈ ಥರ ರೆಡಿಯಾಗಿರುತ್ತೆ. ಇದನ್ನು ಒಂದು ಬೌಲಿಗೆ ಹಾಕ್ಕೊಂಡು ಸೈಡಿಗೆ ಇಟ್ಕೋಬೇಕು.
ನೆಕ್ಸ್ಟ್ ಒಂದು ಬೌಲಿಗೆ ಜೋಳದ ಹಿಟ್ಟು, ಕಾರ್ನ್ಫ್ಲೋರ್ ಏನಿದೆ ಜೋಳದ ಹಿಟ್ಟನ್ನು ಎರಡರಿಂದ ಮೂರು ಸ್ಪೂನ್ ಹಾಕ್ಕೊಳ್ಳಿ. ನೀವು ಕ್ವಾಂಟಿಟಿ ನೋಡ್ಕೊಳ್ಳಿ, ನಿಮಗೆ ಹ್ಯಾಂಡಿಗೆ, ಲೆಗ್ಗಿಗೆ, ಕೈ ಕಾಲಿಗೆಲ್ಲ ಹಚ್ಕೊಬೇಕು ಅಂದರೆ ಜಾಸ್ತಿ ತಗೊಳ್ಳಿ. ಸ್ವಲ್ಪ ವಾಟರ್ನ ಆ್ಯಡ್ ಮಾಡಿಬಿಟ್ಟು ಕಂಪ್ಲೀಟಾಗಿ ಇವಾಗ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಕಂಪ್ಲೀಟಾಗಿ ಮಿಕ್ಸ್ ಮಾಡಿಕೊಂಡು, ಅಂದರೆ ಗಟ್ಟಿ ಇಡಬೇಡಿ, ತುಂಬ ತೆಳುವಾಗೇ ಇರಬೇಕು. ಇದನ್ನೆಲ್ಲ ಟೋಟಲಾಗಿ ಮಿಕ್ಸ್ ಮಾಡಬೇಕಾಗತ್ತೆ. ಕೊನೆಗೆ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಸೊ ಕಂಪ್ಲೀಟಾಗಿ ಈ ಥರ ವಾಟರ್ ವಾಟರೇ ಇರಬೇಕು. ಅದನ್ನು ಇವಾಗ ಸೈಡಿಗೆ ಎತ್ತಿಟ್ಕೊಂಡ್ಬಿಡೋಣ. ಸೈಡಲ್ಲೆಲ್ಲನೂ ಎತ್ತಿಟ್ಕೊಂಡಾದ್ಮೇಲೆ ಗ್ಯಾಸ್ ಸ್ಟವ್ ಹಚ್ಕೊಳ್ಳೋಣ. ಹಚ್ಕೊಂಡಾದ್ಮೇಲೆ ನಾನ್ ಸ್ಟಿಕ್ ಪಾತ್ರೆನ ಮಾತ್ರ ಯೂಸ್ ಮಾಡಿ ದಯವಿಟ್ಟು. ಯಾಕೆ ಹೇಳಿದ್ರೆ ನಾನ್ ಸ್ಟಿಕ್ಕಲ್ಲಿ ಯಾವುದೇ ಕಾರಣಕ್ಕೂ ಸೀಯೋದಿಲ್ಲ. ನೀವು ಸ್ಟೀಲ್ ಪಾತ್ರೆಲಿ ಯೂಸ್ ಮಾಡಿದ್ರೆ ಖಂಡಿತ ಸೀಯುತ್ತೆ. ಇವಾಗ ನಾವು ಅಕ್ಕಿ ಅಕ್ಕಿನ ರುಬ್ಬಿಟ್ಟು ಏನು ಜ್ಯೂಸ್ ರೆಡಿ ಮಾಡ್ಕೊಂಡಿದ್ವಿ ಅದನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ಆ್ಯಡ್ ಮಾಡಿ ಫುಲ್ಲು ಲೋ ಫ್ಲೇಮಲ್ಲಿ ಇಟ್ಕೊಂಡು ಈ ಥರ ನೀಟ್ ನೀಟಾಗಿ ಆ ಕಡೆ ಈ ಕಡೆ ಬಿಸಿ ಮಾಡ್ಕೋತಾ ಇರಿ. ಲೋ ಫ್ಲೇಮಲ್ಲಿರಲಿ. ಲೋ ಫ್ಲೇಮಲ್ಲಿ ಏನಕ್ಕೆ ನೀವು ಸ್ಟೀಲ್ ಪಾತ್ರೆ ಯೂಸ್ ಮಾಡಬೇಡಿ ಅಂತೀನಿ ಅಂದರೆ ಇದೇ ಕಾರಣಕ್ಕೆ. ನೋಡಿ, ಅಂಟ್ತಾ ಇಲ್ಲ. ನೆಕ್ಸ್ಟ್ ನಾನಿವಾಗ ಇಲ್ಲಿ ಹಾಲನ್ನ ಮಿಕ್ಸ್ ಮಾಡ್ತಾಯಿದ್ದೀನಿ. ನೀವು ನಂದಿನಿ ಹಾಲಾದರೂ ಮಿಕ್ಸ್ ಮಾಡಿ. ನಾನು ರೆಗ್ಯುಲರಾಗಿ ಸ್ಲಿಮ್ ಮಿಲ್ಕ್ ಕುಡಿಯೋದ್ರಿಂದ ಸ್ಲಿಮ್ ಮಿಲ್ಕ್ನೇ ಯೂಸ್ ಮಾಡ್ತಾಯಿದ್ದೀನಿ. ಸ್ಲಿಮ್ ಮಿಲ್ಕ್ ಯೂಸ್ ಮಾಡೋದ್ರಿಂದ ಯಾವುದೇ ಥರದ ತೊಂದರೆ ಇಲ್ಲ, ಅದು ಕೂಡ ಹಾಲೇ. ಸೊ ಹಾಗಾಗಿ ಆ್ಯಂಡ್ ನೀವು ನಂದಿನಿ ಹಾಲಾದ್ರೂ ಮಿಕ್ಸ್ ಮಾಡ್ಕೊಳ್ಳಿ, ಯಾವುದಾದ್ರೂ ಮಿಕ್ಸ್ ಮಾಡ್ಕೊಳ್ಳಿ. ಬಟ್ ಮೇಕ್ ಶೂರ್ ನೀವು ಯಾವ ಪಾತ್ರೆ ಯೂಸ್ ಮಾಡ್ತೀರಾ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸ್ಟೀಲ್ ಪಾತ್ರೆನ ಯಾವುದೇ ಕಾರಣಕ್ಕೂ ಯೂಸ್ ಮಾಡೋಕ್ಕೆ ಹೋಗಬೇಡಿ. ನೋಡಿ, ಸ್ವಲ್ಪ ಗಟ್ಟಿ ಆಗ್ತಿದೆ ಅಂತ ಅನ್ನಿಸ್ದಾಗ ಹಾಲು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನೀವು ಮಿಲ್ಕ್ನ ಆ್ಯಡ್ ಮಾಡಿಕೊಂಡು ಅದೇ ಥರ ಮಿಕ್ಸ್ ಮಾಡ್ತಾಯಿರಿ ಲೋ ಫ್ಲೇಮಲ್ಲಿ. ನಾನ್ ಸ್ಟಿಕ್ ತವಾನೇ ಯೂಸ್ ಮಾಡಿ. ನಾನೀಗ ನೆಕ್ಸ್ಟ್ ಕರ್ಡ್ ತಗೋತಾ ಇದ್ದೀನಿ, ಮೊಸರು. ನಾನು ಮಿಲ್ಕಿ ಮಿಸ್ಟ್ ಯೂಸ್ ಮಾಡೋದ್ರಿಂದ ಅದು ಗಟ್ಟಿನೇ ಇರುತ್ತೆ ಮೊಸರು. ನೀವು ಮಿಲ್ಕಿ ಮಿಸ್ಟ್ ಅಲ್ಲದೆ ನಾರ್ಮಲ್ ಮೊಸರು ಯೂಸ್ ಮಾಡ್ತೀರಾ ಅಂತಂದರೆ ಅದನ್ನು ಒಂದು ಕಾಟನ್ ಬಟ್ಟೆಗೆ ಹಾಕ್ಕೊಂಡು ಚೆನ್ನಾಗಿ ಹಿಂಡ್ಬಿಟ್ಟು ಗಟ್ಟಿ ಏನು ಮಾಡಿಕೊಂಡು ಗಟ್ಟಿ ಮೊಸರು ಮಾಡಿಕೊಂಡು ಅದನ್ನು ನೀವು ಆ್ಯಡ್ ಮಾಡ್ಕೋಬೇಕಾಗತ್ತೆ. ಮಿಲ್ಕಿ ಮಿಸ್ಟ್ ಯೂಸ್ ಮಾಡೋದಿದ್ರೆ ಏನೂ ತೊಂದರೆ ಇಲ್ಲ, ನೀವು ಡೈರೆಕ್ಟ್ ಬಾಕ್ಸಿಂದನೇ ಹಾಕ್ಬೋದು. ನೋಡಿ, ನಾನು ಏನಕ್ಕೆ ನಾನ್ ಸ್ಟಿಕ್ ತವಾದಲ್ಲಿ ನೀವು ರೆಡಿ ಮಾಡ್ಕೊಳ್ಳಿ ಅಂತ ಹೇಳ್ತಿದ್ದೀನಿ ಅಂದರೆ, ನೋಡಿ ಅಂಟುತ್ತಾ ಇಲ್ಲ, ನೀಟಾಗಿ ನಾವು ಮಿಕ್ಸ್ ಮಾಡ್ಕೊಳ್ಳೋಕ್ಕೆ ಈಸಿ ಆಗ್ತಿದೆ. ಲೋ ಫ್ಲೇಮಲ್ಲಿ ನೀವು ಎಷ್ಟೊತ್ತು ಮಾಡಿದ್ರೂ ಏನೂ ಆಗಲ್ಲ, ಸಿಯೋದಿಲ್ಲ. ನೀವು ಸ್ಟೀಲ್ ಪಾತ್ರೆಯಲ್ಲಿ ನೀವೊಂದು ಟೆನ್ ಟು ತರ್ಟೀನ್ ಸೆಕೆಂಡ್ ಬಿಟ್ರೂ ಫುಲ್ ಸೀದೋಗ್ಬಿಡತ್ತೆ. ನೋಡಿ, ನಾನು ಫುಲ್ ಎಲ್ಲನೂ ಕ್ಲೀನಾಗಿ ಒಂದು ಕಡೆ ತಗೊತಾ ಇದ್ದೀನಿ, ಬಟ್ ಆದರೂ ಯಾವುದೇ ಕಾರಣಕ್ಕೂ ಸೀದಿಲ್ಲ. ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇನ್ನೂ ಸ್ವಲ್ಪ ಬೇಕು ಅಂದರೆ ಹಾಲನ್ನ ಮಿಕ್ಸ್ ಮಾಡ್ಕೋಬೋದು. ನೆಕ್ಸ್ಟು ನಾವು ಪೊಟೊಟೊ ಜ್ಯೂಸ್ ಏನು ರೆಡಿ ಮಾಡ್ಕೊಂಡಿರ್ತೀವಿ ಅದ್ರ ಕೆಳಗಡೆ ಗಟ್ಟಿಯಾಗಿ ಸಿಗತ್ತೆ ನಿಮಗೆ, ಆಯಿತಾ? ಗಟ್ಟಿಯಾಗಿರೋದನ್ನು ಹಾಕ್ಕೊಳ್ಳಿ, ಜೊತೆಗೆ ಆ ಜ್ಯೂಸ್ನು ಹಾಕೋಬೋದು. ಮೇನ್ ಕೆಳಗಡೆ ಏನು ಗಟ್ಟಿ ಇರುತ್ತೆ ಅದನ್ನು ಎಸಿಬೇಡಿ, ಅದೇ ಮೇನ್ ಗಟ್ಟಿ ಇರುತ್ತೆ, ಕ್ರೀಮಿ ಥರ ಆಗಿರುತ್ತೆ, ಅದನ್ನು ಮಿಕ್ಸ್ ಮಾಡ್ಕೊಳ್ಳಿ. Potato juice, okay. So ಅದನ್ನು ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಆ್ಯಡ್ ಮಾಡ್ಕೊಂಡಾದ್ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇಲ್ಲಿ ಇವಾಗ ಹಾಲು ಅಕ್ಕಿಯಲ್ಲಿ ಏನು ರೆಡಿ ಮಾಡ್ಕೊಂಡಿರ್ತೀವಿ ಜ್ಯೂಸ್ ಥರ, ಆ ಮಿಲ್ಕ್ ಮೂರನ್ನು ಸೇರಿಸಿ ನಾವು ಕಂಪ್ಲೀಟಾಗಿ ಒಂದು ಫೇಸ್ ಪ್ಯಾಕ್ನ ರೆಡಿ ಮಾಡ್ಕೋಬೇಕಾಗತ್ತೆ. ಸೊ ಅದಕ್ಕೋಸ್ಕರ ಏನು ಮಾಡಬೇಕು, ನಾನ್ ಸ್ಟಿಕ್ ಪಾತ್ರೆನೇ ಯೂಸ್ ಮಾಡಿ. ಇಷ್ಟೊತ್ತು ನಾವಿಲ್ಲಿ ಬಿಸಿ ಮಾಡ್ಕೋತಾ ಇದ್ದೀವಿ ನೋಡಿ. ಇಷ್ಟೊತ್ತು ಬಿಸಿ ಮಾಡಬೇಕು ಅಂದರೆ ನೀವು ನಾರ್ಮಲ್ ಪಾತ್ರೆಯಲ್ಲಿ ಬಳಸಿದ್ರೆ ಯಾವುದೇ ಕಾರಣಕ್ಕೂ ಆಗಲ್ಲ. ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಯಾವ ಥರ ಫೇಸ್ ಪ್ಯಾಕಿಗೆ ಯಾವ ಥರ ಕ್ರೀಮ್ ಬೇಕು ಆ ಥರ ನಾವಿಲ್ಲಿ ರೆಡಿ ಮಾಡ್ಕೋಬೇಕಾಗತ್ತೆ. ಇದರಿಂದ ಯಾವುದೇ ಥರದ ಸೈಡ್ ಎಫೆಕ್ಟ್ ಇರೋದಿಲ್ಲ. ಯಾಕೆ ಅಂತ ಹೇಳಿದ್ರೆ ನಾವಿಲ್ಲಿ ಬಳಸ್ತಿರುವಂಥ ಪದಾರ್ಥಗಳು ಹೋಮ್ ರೆಮಿಡೀಸೇ ಆಗಿರುತ್ತೆ. ಆ್ಯಂಡ್ ಪ್ಲಸ್ ನಾವು ದಿನನಿತ್ಯ ಬಳಸುವಂತಹ ಪದಾರ್ಥಗಳು, ಹಾಲಾಗಿರ್ಬೋದು, ಜೋಳದ ಹಿಟ್ಟಾಗಿರ್ಬೋದು, ಎಲ್ಲ. ಫೈನಲಿ ಈ ಥರ ರೆಡಿಯಾಗಿದೆ. ಸೊ ಫೈನಲಿ ಫೇಸ್ ಪ್ಯಾಕ್ ರೆಡಿಯಾಗಿದೆ. ಇವಾಗ ಇದನ್ನು ಹೇಗೆ ಅಪ್ಲೈ ಮಾಡಬೇಕು ಅನ್ನೋದನ್ನು ನಾನು ತೋರಿಸ್ಕೊಡ್ತೀನಿ. ಸ್ವಲ್ಪ ಅಪ್ಲೈ ಮಾಡಬೇಕಾದ್ರೆ ಕ್ರೀಮ್ ಕ್ರೀಮ್ ಥರ ಸ್ವಲ್ಪ ರಫ್ ಆಗಿಬಿಟ್ಟಿರುತ್ತೆ. ನೀವು ಬೌಲಿಗೆ ಶಿಫ್ಟ್ ಮಾಡಿಕೊಂಡು ಎಲ್ಲ ಹಚ್ಕೊಳ್ಳೋ ಅಷ್ಟರಲ್ಲಿ ಸ್ವಲ್ಪ ಗಟ್ಟಿ ಗಟ್ಟಿಯಾಗಿರುತ್ತೆ. ಬಟ್ ತೊಂದರೆ ಇಲ್ಲ, ನೀವು ಡಬಲ್ ಲೇಯರ್ ಕೂಡ ಅಪ್ಲೈ ಮಾಡ್ಬೋದು, ಏನು ಪ್ರಾಬ್ಲಮ್ ಆಗಲ್ಲ. ಸೊ ನಾನು ನೋಡಿ ಆಲ್ ಓವರ್ ಫೇಸ್ ಅಪ್ಲೈ ಮಾಡ್ತಿದ್ದೀನಿ. ವಿಡಿಯೋನ ಸ್ಕಿಪ್ ಮಾಡಬೇಡಿ. ಇನ್ ಬಿಟ್ವೀನ್ ಒಂದಷ್ಟು ಟಿಪ್ಸ್ಗಳನ್ನ ನಾನು ನಿಮಗೆ ಹೇಳ್ತಾ ಹೋಗ್ತೀನಿ. ನೀವು ಅಕ್ಕಿನ ಯೂಶ್ವಲಿ ತೊಳಿತೀರ ಅಲ್ವಾ ಮನೆಯಲ್ಲಿ ಎಲ್ಲ ಆಗಿರ್ಬೋದು, ಅಕ್ಕಿ ತೊಳೆದಿದ್ದ ನೀರನ್ನ ಚೆಲ್ಲಕ್ಕೆ ಹೋಗಬೇಡಿ. ಆ ನೀರಲ್ಲೂ ಕೂಡ ಫೇಸ್ನ ಸ್ಕ್ರಬ್ ಮಾಡ್ಕೋಬೋದು. ಒಂದು ಸಲ ಫೇಸ್ನ ವಾಶ್ ಮಾಡ್ಕೊಳ್ಳಿ ಆ ವಾಟರಲ್ಲಿ, ಅಕ್ಕಿ ತೊಳೆದಿದ್ದ ನೀರಲ್ಲಿ. ಅದರಿಂದ ನಿಮಗೆ ಫೇಸ್ಗೆ ಗ್ಲೋ ಬರುತ್ತೆ ಅಕ್ಕಿ ತೊಳೆದಿದ್ದ ನೀರಿಂದ. ಇಷ್ಟೊಂದು ಇಷ್ಟೊಂದು ಯೂಸ್ ಇದೆ. ನಾನಿಲ್ಲಿ ಡಬಲ್ ಲೇಯರ್ ಅಪ್ಲೈ ಮಾಡ್ತಿದ್ದೀನಿ, ಯಾಕಂದರೆ ನಾವು ಅಕ್ಕಿ ಹಿಟ್ಟನ್ನು ಬಳಸಿರೋದ್ರಿಂದ ಬೇಗ ಬಿಸಿ ಹಾರ್ದಾಗೆ ಗಟ್ಟಿ ಆಗ್ತಾ ಹೋಗುತ್ತೆ. ಸೊ ಹಾಗಾಗಿ ನೀವೇನು ಮಾಡಿ ಡಬಲ್ ಲೇಯರ್ ಅಪ್ಲೈ ಮಾಡ್ತಾ ಹೋಗಿ. ನೋಡಿ, ನಾನಿಲ್ಲಿ ಕೈಗೂ ಅಪ್ಲೈ ಮಾಡ್ತಾಯಿದ್ದೀನಿ. ಕೈಗೆ, ಕಾಲಿಗೆ, ಕತ್ತಿಗೆ, ನೆಕ್ಗೆ, ಕಿವಿಗೆ, ನೀವು ಎಲ್ಲ ಕಡೆನೂ ಅಪ್ಲೈ ಮಾಡ್ಬೋದು. ಕಿವಿಗೆ ಹಚ್ಚಬೇಕು ಅಂದರೆ ಕಾಟನ್ ಇಟ್ಕೊಂಬಿಡಿ, ಕಾಟನ್ ಇಟ್ಕೊಂಡು ಅಪ್ಲೈ ಮಾಡಿ. ನೋಡಿ, ನಾನಿಲ್ಲಿ ಕೈಗೂ ಅಪ್ಲೈ ಮಾಡ್ತಾಯಿದ್ದೀನಿ. ಕಂಪ್ಲೀಟ್ ಕೈಗೆ ಅಪ್ಲೈ ಮಾಡ್ಕೋಬೋದು ನೀವು. ತುಂಬ ಯೂಸ್ ಇದೆ, ತುಂಬ ಚೆನ್ನಾಗಿ ಸ್ಕಿನ್ ಟೋನ್ ಚೇಂಜ್ ಆಗುತ್ತೆ. ನಿಮಗೆ ಫಸ್ಟ್ ವಾಶಲ್ಲೇ ಆ ಚೇಂಜಸ್ ನಿಮಗೆ ಕಾಣಿಸ್ತಾ ಹೋಗುತ್ತೆ. ನಾನು usually weekly once or twice ನಾನು ನಾನು ಯೂಸ್ ಮಾಡೇ ಮಾಡ್ತೀನಿ. ಡ್ರೈ ಆದಮೇಲೆ ಫೇಸ್ ವಾಶ್ ಮಾಡ್ಕೊಳ್ಳಿ. ನಂದು ಡ್ರೈ ಆಗಿಲ್ಲ, after thirty minutes face wash ಮಾಡ್ಕೊಂಡು ಬರ್ತೀನಿ.
ಅಪ್ಲೈ ಮಾಡಿ ಬಿಟ್ಬಿಡಿ. ಡ್ರೈ ಆಗಬೇಕು, ಕಂಪ್ಲೀಟಾಗಿ ಡ್ರೈ ಆಗಬೇಕಾಗತ್ತೆ. Let it be dry at least minimum thirty minutes. Thirty minutes ಬಿಟ್ಟು ಆದಮೇಲೆ ವಾಶ್ ಮಾಡಿಬಿಡಿ. ಆ್ಯಂಡ್ ಇದನ್ನು ಸ್ನಾನ ಮಾಡಬೇಕಾದ್ರೂ ನೀವು ಅಪ್ಲೈ ಮಾಡ್ಕೊಂಡು ಸ್ನಾನಕ್ಕೆ ಹೋದರೆ, ನೀವು ಸ್ನಾನ ಎಲ್ಲ ಮುಗಿಸ್ಕೊಂಡು ಲಾಸ್ಟಲ್ಲಿ ಬರಬೇಕಾದ್ರೆ ಫೇಸ್ ವಾಶ್ ಮಾಡಿ. ಬಾಡಿ ವಾಶ್ ಮಾಡಬೇಕಾದ್ರೆ ಹೆಡ್ ವಾಶ್ ಮಾಡೋಕ್ಕಿಂತ ಮುಂಚೆ ಒಂದ್ಸಲ ಅಪ್ಲೈ ಮಾಡಿ. ಇದು ಈ ಹೋಮ್ ಇಂಗ್ರೀಡಿಯೆಂಟ್ನ ಯೂಸ್ ಮಾಡೋದ್ರಿಂದ black skin tone white skin ಟೋನ್ಗೆ turn ಆಗುವಂಥ ಚಾನ್ಸಸ್ ಮ್ಯಾಕ್ಸಿಮಮ್ ಇರುತ್ತೆ. ಸೊ ಎಷ್ಟೊಂದು ಜನ ಬೈ ಬರ್ತ್ ಸ್ವಲ್ಪ ಬ್ಲ್ಯಾಕ್ ಇರ್ತಾರೆ, ಅದನ್ನ ಎಲ್ಲರೂ ಹೇಳ್ತಾರೆ ಚೇಂಜ್ ಮಾಡೋಕ್ಕಾಗಲ್ಲ ಅಂತ. ನಮ್ಮಲ್ಲೇ ಇರುವಂಥ ಹೋಮ್ ರೆಮಿಡೀಸ್ಗಳಿಂದ ನಾವು ನ್ಯಾಚುರಲ್ ಆಗಿ ವೈಟ್ ಆಗಬಹುದು.
ಆಗಿದ್ದೀನಿ ಕೂಡ ನಾನು. ಸೊ ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ತುಂಬಾ ಜನಕ್ಕೆ ಇದು ಯೂಸ್ ಆಗಿದೆ. ಅದಕ್ಕೋಸ್ಕರ ನನ್ನ ಯೂಟ್ಯೂಬ್ ಫ್ಯಾಮಿಲಿಗೆ ನಾನು ಇದನ್ನ ಹೇಳ್ಕೊಳ್ಳೋಕ್ಕೆ ತುಂಬಾ ಇಷ್ಟಪಟ್ಟು ಅದನ್ನ ನಾನು ರೆಡಿ ಮಾಡ್ಕೊಂಡು ಇವತ್ತು ನಿಮ್ಮ ಮುಂದೆ ಈ ವಿಡಿಯೋನ ಮಾಡಿದ್ದೀನಿ. ಸೊ ತುಂಬಾ ಜನಕ್ಕೆ ಒಂದು ಡೌಟ್ ಬರುತ್ತೆ, ಬಾಯ್ಸ್ ಯೂಸ್ ಮಾಡ್ಬೋದಾ, ಗರ್ಲ್ಸ್ ಯೂಸ್ ಮಾಡ್ಬೋದಾ? Girls they can use, boys ಕೂಡ ಯೂಸ್ ಮಾಡ್ಬೋದು, ಚಿಕ್ಕ ಮಕ್ಕಳಿಗೂ ಕೂಡ ಇದನ್ನ ಯೂಸ್ ಮಾಡ್ಬೋದು. ಯಾಕೆ ಅಂತ ಹೇಳಿದ್ರೆ ಇಲ್ಲಿ ನಾವು ಯೂಸ್ ಮಾಡಿರುವಂಥದ್ದು ಮಿಲ್ಕ್, ಕರ್ಡ್, ಕಾರ್ನ್ಫ್ಲೋರ್, ಆ ಥರ ಇಂಗ್ರೀಡಿಯೆಂಟ್, ಆಲೂಗೆಡ್ಡೆ, ಪೊಟೊಟೊ ಜ್ಯೂಸ್ ಏನಿದೆ ಅದನ್ನು ಯೂಸ್ ಮಾಡಿರೋದ್ರಿಂದ ಯಾವುದೇ ಕಾರಣಕ್ಕೂ ಯಾವುದೇ ತರಹದ ತೊಂದರೆ ಆಗೋದಿಲ್ಲ. ಸೊ ಹಾಗಾಗಿ ಮಕ್ಕಳುಗಳಿಗೂ ಸಹ ನೀವು ಇದನ್ನ ಬಳಸ್ಬೋದು, ಯಾವುದೇ ತರಹದ ಸೈಡ್ ಎಫೆಕ್ಟ್ ಇರೋದಿಲ್ಲ. ಅಂಡ್ ಇದನ್ನ ರೆಗ್ಯುಲರ್ ಆಗಿ ಯೂಸ್ ಮಾಡ್ಬೋದಾ? ಖಂಡಿತ ಪ್ರತಿದಿನ ಯೂಸ್ ಮಾಡ್ಬೋದು, ವೀಕ್ಲಿ ಒನ್ಸ್ ಕೂಡ ಯೂಸ್ ಮಾಡ್ಬೋದು, ಯಾವಾಗ ಬೇಕಾದ್ರೂ ಯೂಸ್ ಮಾಡ್ಬೋದು, ಏನು ತೊಂದರೆ ಇಲ್ಲ. ನೀವು ಹ್ಯಾಂಡಿಗಾಗಿರ್ಬೋದು, ಲೆಗ್ಸ್ಗೆ, ಎಲ್ಲ ಕಡೆನೂ you guys can apply. Minimum thirty minutes ಬಿಡಬೇಕಾಗತ್ತೆ, but ಇದು ನಿಜ ವರ್ಕ್ ಆಗತ್ತೆ. ಸೊ ಒಂದ್ಸಲ ಟ್ರೈ ಮಾಡಿ, ನೀವು ಒಂದ್ ವಾಶಲ್ಲೇ ಖಂಡಿತ ರಿಸಲ್ಟ್ ಸಿಗುತ್ತೆ. ಬಂದು ರಿಟರ್ನ್ ನೀವೇ ಕಮೆಂಟ್ ಕೂಡ ಮಾಡ್ತೀರಾ. ಅಂಡ್ ಇನ್ನ ಇದೇ ತರಹದ ಹೋಮ್ ರೆಮಿಡೀಸ್ ವಿಡಿಯೋಸ್ಗಳನ್ನ ಅಪ್ಲೋಡ್ ಮಾಡಿ ಅಂತ ಖಂಡಿತ ನೀವೇ ಕೇಳ್ಕೊಂತೀರಾ. ಸೊ ಹಾಗಾಗಿ ಇದೇ ತರ ಸ್ಕಿನ್ ಪ್ರಾಡಕ್ಟ್ ವಿಡಿಯೋಸ್ಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ, ಸೊ that ನಿಮಗೆ ನನ್ನ ರೆಗ್ಯುಲರ್ ವಿಡಿಯೋಸ್ಗಳೆಲ್ಲ ನಿಮಗೆ ಅಪ್ಡೇಟ್ ಸಿಗ್ತಾ ಹೋಗುತ್ತೆ. ಅಂಡ್ ಇನ್ನ ಲೈಕ್ ಮಾಡಿಲ್ಲ ಅಂದ್ರೆ ಒಂದು ಲೈಕ್ ಮಾಡಬೇಡಿ. Keep supporting. Thank you.